ನಮ್ಮ ಅತ್ತೆ ಯಾಕೋ ನಮ್ಮ ಮನೆ ಕಡೆಗೆ ಬರಲೇ ಇಲ್ಲ, ಏನಾಗೈತೆ ಅವತ್ತಿಗೆ? ಒಂದು ವಾರದಿಂದನ. ಅಲ್ಲ, ನಮ್ಮ ಅತ್ತೆಗೂ ನಮ್ಮ ಪುಷ್ಪನ ಮದುವೆ ವಿಷಯನ ಹೇಳಿಲ್ವಾ ನಮ್ಮಪ್ಪಯ್ಯ ಅಮ್ಮಯ್ಯ? ಹಾ ರಾಮು, ರಾಮು, ನಿಮ್ಮ ಅಜ್ಜಿ ಅಲ್ವಾ? ಯಾಕಂಟಿ? ಯಾಕಾದ್ರಾಗ್ಲಿ ಹೇಳು, ಏನ್ ಮಾಡ್ತೈತೆ ನಿಮ್ಮ ಅಜ್ಜಿ? ಒಳಗ್ ಮನೆ ಕಂಡೈತೆ. ಹೌದಾ? ನಿಮ್ಮಮ್ಮ ನಿಮ್ಮಪ್ಪ ಎಲ್ಗೋಗವ್ರೆ? ಅಮ್ಮ ಇಲ್ಲ, ಎಲ್ಲೋ ಹೋಗೈತೆ, ಅಪ್ಪಯ್ಯ ಎಲ್ಗೋಗೈತ ಗೊತ್ತಿಲ್ಲ. ನೀನೇನ್ ಮಾಡ್ತಾ ಇದ್ಯಾ? ಏನೂ ಇಲ್ಲ, ಇಲ್ಲೇ ಕುಕ್ಕೊಂಡಿದ್ದೆ. ಅಮ್ಮಯ್ಯ ನಾನು ಬರೋವರೆಗೂ ಇಲ್ಲೇ ಇರು ಅಂತ ಅದಕ್ಕೆ ಕುಕ್ಕೊಂಡಿದ್ದೀನಿ. ನೀನ್ ಬಂದೆಯಲ್ಲ, ನಾನು ಆಟ ಆಡಕ್ ಹೋಗ್ತೀನಿ, ಹೋಗು. ಅಜ್ಜಿ ಒಳಗೈತೆ ಆಂಟಿ. ಹೌದಾ, ಸರಿ ಆಯ್ತು, ನೀನು ಹೋಗು. ಏನಾಗೈತೆ ನಮ್ಮ ಅತ್ತಿಗೆ? ಇಟ್ಟತ್ನ ಮನೆ ಕಮ್ಮಂಥದ್ದು ಏನಾಗೈತೆ ನೋಡೋಣ ಇರು. ಏನು ಹುಷಾರಿಲ್ವಾ? ಅಯ್ಯೋ, ಇದೇನಿದು, ನಮ್ಮ ಅತ್ತೆ ಹಿಂಗ್ ಮನೆ ಕಣೈತಿ, ಏನಾಗಿದೆ ಅತ್ತೆಗೆ? ಏನು ಹುಷಾರಿಲ್ವಾ? ಅತ್ತೆ, ಅತ್ತೆ, ಅತ್ತೆ! ಯಾರು? ಯಾರಮ್ಮ? ನಾನತ್ತೆ ಶಿಲ್ಪ. ಯಾಕೆ, ಏನಾಗೈತೆ? ಚೆನ್ನಾಗಿಲ್ವೇ ನಿನಗೆ? ಹಾ, ಯಾಕೋ ಮನಿಕ ಬಿಟ್ಟಿದ್ಯಾ? ಒಂದು ವಾರದಿಂದ ನಮ್ಮ ಮನೆ ಕಡೆಗೂ ಬರಲಿಲ್ಲ ನೀನು. ಏನಾಗೈತೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀನ್ ನೋಡಿದ್ರೆ ಹಿಂಗ್ ಮನೆ ಕಣಿದ್ಯಾ, ಏನಾಗೈತತ್ತೆ? ಯಾಕೆ ಹುಷಾರಿಲ್ವೇ? ಇಲ್ಲ ಕಣೆ ಶಿಲ್ಪ, ಯಾಕೋ ಸುಸ್ತು, ಎದ್ದೋಡಾಡಕ್ಕೂ ಆಗ್ತಾ ಇಲ್ಲ. ಏನ್ ಮಾಡೋದು ಹೇಳು? ಅದಕ್ಕೆ ಇವೆರಡು ಮೂರು ದಿವಸದಿಂದ ನಾನು ಎಲ್ಲಿಗೂ ಹೋಗಕ್ಕೆ ಆಗಿಲ್ಲ. ಹಾ ಅಮ್ಮ. ಹೌದಾ? ಅಯ್ಯೋ ದೇವ್ರಿ, ನನಗೆ ಗೊತ್ತೇ ಇಲ್ವಲ್ಲತ್ತೆ ನಿನಗೆ ಹುಷಾರಿಲ್ಲ ಅಂತ. ನಾ ಇಲ್ದಿದ್ರೆ ನಾನು ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ. ಹಾ ಅಲ್ಲ, ಹುಷಾರಿಲ್ದೇ ಇರೋಳನ್ನ ನೀನು ಒಬ್ಬಳನ್ನೇ ಬಿಟ್ಟು ಎಲ್ಗೋಗಿದ್ದಾಳೆ? ಮನೆಗೆ ಯಾರು ಇಲ್ದಂಗೆ ಯಾರಾದ ನೋಡು, ಮನೆಗೆ ಇಲ್ಲ. ಹಾ, ಎಲ್ಗೋ ಹೋಗಿದ್ದಾಳೆ. ಹಾ, ಇಲ್ಲೇ ಇರು, ನಾನು ಒಬ್ಳೇನೆ ಅಂತ ಹೇಳ್ಬೇಕು ತಾನೆ ನೀನು. ನಿನ್ಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಏನ್ ಅನ್ಕೊಂಡ್ರೆ? ಮಾವನ್ಗಾದ್ರೂ ಬುದ್ಧಿ ಬೇಡವಾ? ಮನೆಗೆ ಇರು ಅಂತ ನಾ ಹೇಳ್ಬೇಕು ತಾನೆ ಹೆಂಡ್ತಿಗೆ. ಹಾ, ಎದ್ದಳತ್ತೆ, ಎದ್ದಳು. ಯಾಕತ್ತೆ, ಏನಾಯ್ತು? ಸುಸ್ತಾಗ್ತೈತಾ? ಓ ಕಣೆ, ಸುಸ್ತಾಗ್ತೈತೆ ಅಕ್ಕನ. ಓಡಾಡಕ್ಕೂ ಶಕ್ತಿ ಇಲ್ದಂಗೆ ಆಯ್ತೆ, ಮೊಣಕಾಲೆಲ್ಲ ಹಿಡ್ಕಣಂಗೆ ಆಗ್ತಾವ ಹಂಗೇನೆ. ಹಾಂ ಅಮ್ಮ, ಅಯ್ಯೋ ಸಾಯ್ಲೋ ಬೇಲೋ ಅಮ್ಮಂಗೆ ಆಗುತ್ತೆ. ಏನು ಮಾಡೋದು ಹೇಳು? ಹಾಂ ಹೌದಾ? ಅಯ್ಯೋ ದೇವ್ರೇ, ನನಗಾದ್ರೂ ಹೇಳ್ ಕಳ್ಸಕ್ಕಾಗಲ್ವಾ ಅತ್ತೆ? ನಾನು ಬಂದಾದ್ರೂ ನೋಡ್ಕೊಂತಿದ್ನಲ್ಲ. ಅಲ್ಲ, ರಾಧನ್ಗೆ ನಿಮ್ಮ ನೋಡ್ಕೊಂಬ ಅಷ್ಟು ಇದಿಲ್ವಾ? ನೋಡು, ಎಲ್ಗೋ ಹೋಗಿದ್ದಾಳೆ. ಎಲ್ಲ ಅವ್ರ ಅಮ್ಮರ ಮಂತಕ್ಕೆ ಹೋಗಿ ಕೂತ್ಕೊಂಡಿದ್ದಾಳೆ ಏನೋ. ಎಲ್ಗೋದ್ಲ ಏನೋ, ನಾವ್ ಹೇಳಕ್ಕಾಗುತ್ತೇನಮ್ಮ? ಮಗ ಹೇಳ್ದಾಗ ಒಂದು ಸ್ವಲ್ಪ ಹೊತ್ತು ಇರ್ತಾಳೆ, ಆಮೇಲೆ ಅದೇ ಹೋಗ್ತಾಳೆ. ಹೋಗ್ಲಿ ಬಿಡು. ನೀನು ಹೆಂಗಿದೀಯಾ? ಚೆನ್ನಾಗಿ ನಡೀತಾ ಇತ್ತಾ ಹೋಟ್ಲು ವ್ಯಾಪಾರ? ಹಾ, ಏನು ತೊಂದರೆ ತಮ್ಮಕ್ಕೆ ಹೋಗ್ಬೇಡ. ಹೋಟ್ಲು ನೋಡ್ಕೊಂಡು ಚೆನ್ನಾಗಿರೋದ್ ಕಲ್ತ್ಕೊಳಮ್ಮ. ಒಬ್ಳೆ ಅಲ್ಲಿ ಹೆಂಗಿದೆಯೋ ಏನು ಕತ್ತೀಯೋ? ಹಾಂ, ಭಯವಾಗಲ್ಲ ನಿನಗೆ ರಾತ್ರಿ ಹೊತ್ತ ಮನೆ ಕಮ್ಮಕ್ಕೆ? ಹಾಂ, ಇಲ್ಲ ಅತ್ತೆ, ಭಯ ಗಿಯ ಏನು ಅಂತ ಏನು ಇಲ್ಲ. ಆದರೆ ಹೋಟ್ಲು ವ್ಯಾಪಾರನೇ ಯಾಕೋ ಕಮ್ಮಿ ಆಯಿತು. ನನಗೂ ಯಾಕೋ ಹೋಟ್ಲು ವ್ಯಾಪಾರ ಮಾಡೋಕ್ಕೂ ಮನಸ್ಸಿಲ್ಲ. ಒಂದು ಕಡೆಗೆ ಅವನು ಯಾವನ್ಗೋ ಸಾಲ ಕೊಟ್ಟೆ ನನ್ನ ಮಗ ಸುರೇಶ ನನಗೆ. ಅವನು ಈಗ ಕೊಡು ಅಂತಂದರೆ ನನ್ನ ದುಡ್ಡಿಲ್ಲ, ಅದು ಇಲ್ಲ ಇದಿಲ್ಲ ಅಂತ ಹೇಳ್ತಾ ಇದ್ದಾನೆ. ನೋಡತ್ತೆ, ಎಂಥ ಕೆಲಸ ಆಗೋಯ್ತು. ನಾನು ದುಡ್ದಿರೋ ದುಡ್ಡೆಲ್ಲ ಅವನ ಕೈ ಕೊಟ್ಟಿದ್ದೆ, ಇಟ್ಕೊಂತಾನೆ ಬಿಡು ಅಂತಾನೆ. ಆದರೆ ಆ ನನ್ನ ಮಗ ಇಂಥ ಕೆಲಸ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿದ್ರೆ ನಿನಗೆ ಹುಷಾರಿಲ್ಲ ಪಾಪ, ಏನು ಮಾಡ್ತೀಯ ಹೇಳು?
ಹೌದೇನೆ? ಮತ್ತೆ ಇನ್ನೇನು ಸಮಾಚಾರ? ಹಾ, ಹೆಂಗೋ ಬಿಡತ್ಲಾಗೆ ನೆಮ್ಮದಿಯಾಗಾದ್ರೂ ಇದೆಯಲ್ಲ. ಗಂಡನ್ ಬಿಟ್ಟ ಅಂತ ಕುಡ್ದು ಗಂಡನ್ ಕಟ್ಕೊಂಡು ಅನ್ಭವಿಸೋದ್ಕಿನ್ನ ನಾವಳಕ್ಕೆ ಸೇಳಿನೇ ಅನುಭವಿಸ್ಲಿ. ಹಾ, ಅಯ್ಯೋ ಅತ್ತೆ, ಈಗ ಸೇಳಿ ಹೇಳ್ದಂಗೆ ಕೇಳ್ತಾ ಇದ್ದಾನೆ ನನ್ನ ಗಂಡ. ತರಕಾರಿ ಮಾರಕ್ಕೆಲ್ಲ ಕಳಿಸ್ತಾ ಇದ್ದಾಳೆ. ದುಡ್ಡ ಬೇರೆ ಕೂಲಿ ಹೋಗಿದ್ದೆಲ್ಲ ತಂದು ಕೊಡ್ತಾಳಂತೆ. ವಾರಕ್ಕೆ ಒಂದೇ ಸಲ ಅಂತೆ ಕುಡಿಯಕ್ಕೆ ಕೊಡೋದು ದುಡ್ಡ. ಹಾ, ಈಗ ಚೆನ್ನಾಗಾಗೋನಂತೆ. ಏನ್ ಮಾಡೋದು, ನನಗೆ ಮತ್ತೆ ಆ ಮನೆಗೆ ಹೋಗಕ್ಕೆ ಆಗ್ತಾ ಇಲ್ಲ. ನೋಡ್ದಾ, ನನ್ನ ಆಚೆ ಕಳಿಸ್ಬಿಟ್ಟು ಗಂಡನ ಬಿಗಿ ಮಾಡ್ಕೊಂಡು ಈಗ ದುಡ್ಡು ಮಾಡ್ಕೊಂತ ಇದ್ದಾಳೆ, ಗಂಟು ಮಾಡ್ಕೊಂತ ಇದ್ದಾಳೆ. ನಾನಿಲ್ಲಿ ಹೋಟ್ಲು ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡು ನನ್ನ ಜೀವನ ನೋಡ್ಕೊಳಂಗಾಗೈತಿ. ಏನ್ ಮಾಡೋದು ಹೇಳು ನನ್ನ ಹಣೆ ಬರ. ಹಾ, ಅಮ್ಮ ಹೇಳಿ ಹೇಳಿ ಕಳ್ಳಿನೂ ಈಗ ಉದ್ಧಾರ ಆಗೋ ಹಂಗಾಯ್ತು. ಆದ್ರೆ ನನ್ನ ಜೀವನ ಮಾತ್ರ ಬದಲಾಗ್ಲಿಲ್ಲ. ಏನ್ ಮಾಡೋಣ ಹೇಳತ್ತೆ? ನೀನ್ ನೋಡಿರ್ ಪಾಪ ಹುಷಾರಿಲ್ಲ, ನೀನ್ ನೋಡ್ಕೊಂಬಕ್ಕೂ ನನ್ನ ಕೈಲಿ ಆಗ್ತಾ ಇಲ್ಲ. ಬಂದು ಒಂದು ವಾರದಿಂದ ನಾನು ಈ ಕಡೆಗೆ ಬಂದಿರ್ಲಿಲ್ಲ. ಹೋಗ್ಲಿ ಬಿಡೆ ಶಿಲ್ಪ, ಇನ್ನೇನ್ ಮಾಡೋಕ್ಕಾಗುತ್ತೆ. ನಾನು ತೋರಿಸ್ಕೊಂಡಿದ್ದೆ. ದಿನಾನ ಮಾತ್ರೆ ಕೊಟ್ಟಾರ, ಅದೇನೋ ನುಂಗ್ಬೇಕು ಅಂತಾನ, ನುಂಗ್ತೀನಿ, ವಾಸಿ ಆಗುತ್ತೆ, ಪರವಾಗಿಲ್ಲ. ಇನ್ನೇನು ವಯಸ್ಸಾಯ್ತಲ್ಲ, ಬಿಡು, ಅಪ್ಪ, ಏನು ಮಾಡೋಕ್ಕಾಗಲ್ಲ. ವಯಸ್ಸಾದ್ಮೇಲತ್ತ ಹೋಗ್ಬಿಡ್ಬೇಕು. ಯಾಕತ್ತೆ ಹಂಗಂತೀಯ ಅತ್ತೆ? ಇನ್ನೊಂದು ವಿಷಯ ಗೊತ್ತಾ? ನನ್ನ ತಂಗಿ ಪುಷ್ಪಂದು ಮದ್ವೆ ಆಯ್ತು. ರಾಣಿರ್ ಮಾವರ ಊರಿಗೇನೆ ಕೊಟ್ಟಿರೋದು. ನಿನಗೆ ಗೊತ್ತತ್ತ ಮದ್ವೆ ವಿಷಯ? ಹಾ, ಹ್ಞೂನಮ್ಮ, ನಿಮ್ಮ ಮಾವನಿಗೆ ಹೇಳಿದ್ದಂತೆ ನಿಮ್ಮ ಅಪ್ಪಯ್ಯ, ಮದ್ವೆ ಹಿಂಗೆ ಮಾಡ್ತಾ ಇದೀವಿ ಎಲ್ಲ ದೇವಸ್ಥಾನದಾಗೆ ಅಂತಾನ, ಅದಕ್ಕೆ ಮಾಡ್ರಿ ಅಂತ ಹೇಳಿದ್ದಂತೆ. ನನಗೂ ಹೇಳ್ದ. ನಾನು ಆ ಕಡೆಗೆ ಬರೋಕ್ಕಾಗ್ಲಿಲ್ವಲ್ಲ, ನಿಮ್ಮ ಮನೆ ಕಡೆಗೆ ತಿಳ್ಸಕ್ಕಾಗ್ಲಿಲ್ಲ. ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ನಿನಗೆ ಯಾರು ಹೇಳಿರಿ ಈಗ? ನನಗೆ ಹೆಂಗೋ ಗೊತ್ತಾಯ್ತು ಬಿಡು, ನಾನು ಪುಷ್ಪನ್ ಮಾತಾಡ್ಸಕ್ ಹೋಗಿದ್ದೆ. ಹೌದಾ? ಏನಂದ್ಲು? ಮಾತಾಡ್ಸಿದ್ಲ ಇಲ್ವಾ? ಹಾ, ಅಯ್ಯೋ, ನಿಮ್ಮ ಅಪ್ಪಯ್ಯಗೂ ನಿಮ್ಮ ಅಮ್ಮಯ್ಯಗೂ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಏನು ಬಂದಿಲ್ಲ ಇಲ್ಲಿಗೆ. ನಿಮ್ಮ ಅಪ್ಪಯ್ಯ ಬಂದಾಗ ಹೇಳ್ದೆ, ಆದ್ರೆ ಅವನು ನನ್ನ ಮಾತೇ ಕೇಳಂಗಿಲ್ಲ. ಹಾ, ಅವಳು ಮಾತ್ರ ಸಾಯತಕನ ಮಾತಾಡ್ಸಲ್ಲ, ಹತ್ರಕ್ಕೂ ಬಿಟ್ಕಮಲ್ಲ ಅಂತ ಅಂದ್ಬಿಟ್ಟ. ಏನ್ ಮಾಡೋದು, ಈ ವಿಷಯ ನಿನಗೆ ಹೇಳಿ ಬೇಜಾರು ಮಾಡ್ಕೊಂತೀಯ ಅಂತ ನಾನು ನಿಂತಾಗ ಹೇಳಲಿಲ್ಲ. ಹಾ, ಅಯ್ಯೋ ಅತ್ತೆ, ಪುಷ್ಪ ಹೆಂಗೋ ನನ್ನ ಕಷ್ಟ ಎಲ್ಲ ಹೇಳಿದಕ್ಕೆ ಆಯ್ತು ಬಿಡಕ್ಕ, ಅಪ್ಪ ಅಮ್ಮನ ಹತ್ರ ನಾನೇ ಹೇಳ್ತೀನಿ ಅಂತ ಹೇಳಿದಾಳೆ. ನೋಡ, ಪುಷ್ಪನ್ ಮಾತು ಕೇಳಿ ಆದ್ರೂ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ನನ್ನ ಮಾತಾಡ್ಸಕ್ಕೆ ನಾನು ಕರ್ಕೊಂಡು ಹೋಗಕ್ಕೆ ನಾನು ಬರ್ತಾರೇನೋ. ಅಲ್ಲ, ನಿನ್ ಕತೆ ಏನು? ಹುಷಾರಿಲ್ದೆ ಇರೋಳ್ನ ಒಬ್ಬಳನ್ನೇ ಬಿಟ್ಟು ಆ ರಾಧಾ ಎಲ್ಗೋ ಕುಕ್ಕಿಸ್ಕೊಂಡವಳೆ ನೋಡು. ಅಲ್ಲ, ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಡವಾ? ಹಾ, ಹುಷಾರಿಲ್ವಲ್ಲ ಅತ್ತಿಗೆ, ಮನೆಗೆ ಇದ್ದು ನೋಡ್ಕೋಬೇಕು ಅನ್ನೋದು ಒಂದೀಟು ಇಲ್ಲ ಬಿಡು. ಹಾ, ಮಾವನಿಗೂ ಏನು ಇದೇ ಇಲ್ಲ. ಅವನಂತೂ ಎಲ್ಲ ಹೋಗ್ತಾನೆ, ಸಾಯಂಕಾಲ ಹೊತ್ನ ಬರ್ತಾನೆ. ನಿನಗೇನ ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ಕೊಂತಾರೆ ಇಷ್ಟೊತ್ನಾಗ? ಹಾ, ಮನೆಗೆ ಯಾರು ಇಲ್ಲದೆ ಇರೋ ಟೈಮ್ನಾಗೆ. ಓ ರಾಧಾ, ಈಗ ಬರ್ತಾ ಇದ್ಯಾ? ಬಾ ಬಾ. ಎಲ್ಲಿಗೆ ಹೋಗಿದ್ದಿ? ಹಾ, ಇಷ್ಟೊತ್ತಿನ ತಕನ? ಯಾಕೆ ಶಿಲ್ಪ, ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ನಾನು ನಮ್ಮ ಅಮ್ಮಯ್ಯರ ಮನೆ ತಕ ಹೋಗಿದ್ದೆ. ಹಾ, ನನ್ನ ಮಗಳು ಯಾಕೋ ಕ್ಯಾತೆ ಮಾಡ್ತಾ ಇದ್ಲಾ, ಅವಳನ್ನ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಬರೋಣ ಅಂತನ ಕರ್ಕೊಂಡು ಹೋಗಿದ್ದೆ. ಹಾ, ಯಾಕೆ ಏನಾಯ್ತು? ಸಮಾಧಾನ ಮಾಡ್ಕೊಂಡು ಬರಕ್ ಹೋಗಿದ್ದೆ. ಇಲ್ಲಿ ಅತ್ತಿಗೆ ಹುಷಾರಿಲ್ವಲ್ಲ, ಏನನ್ನ ಹೆಚ್ಚು ಕಮ್ಮಿ ಆದಿ ಏನೋ ಕೆಳಗಿಳಕ್ ಬಿದ್ದು ಪಾಪ ಅವ್ರಿಗೆ ಓಡಾಡಕ್ಕೂ ಆಗ್ತಾ ಇಲ್ವಂತೆ, ಮೊಣಕಾಲೆಲ್ಲ ಹಿಡ್ಕಂತವಂತೆ. ಒಂದ್ ಲೋಟ ನೀರ್ ಕುಡಕ್ಕಾದ್ರೂ ಯಾರಾದ್ರೂ ಬೇಡವಾ? ಹಾ, ನೀನ್ ನೋಡೋದು ನೀವು ಅಮ್ಮ ಮನೆಗೆ ಹೋಗಿ ಕುತ್ಕೊಂಡ್ರೆ ಇಲ್ಲಿ ಯಾರು ನೋಡ್ಕಂತಾರೆ? ಹಾ, ಏನ್ ಜವಾಬ್ದಾರಿನೇ ಇಲ್ಲಮ್ಮ ನಿನ್ಗಂತೂನು. ಹಾ, ಏನನ ಹೆಚ್ಚು ಕಮ್ಮಿ ಆದ್ರೆ? ಅಯ್ಯೋ ಶಿಲ್ಪ, ಅತ್ತೆ ಮನೆ ಕಂಡಿದ್ರು, ನೀರ್ ಕುಡ್ಬಿಟ್ಟು ಮನೆ ಕಳಿಯತ್ತೆ, ಬರ್ತೀನಿ ಇಲ್ಲೇನೆ, ಇವಳು ಯಾಕೆ ಅಳ್ತಾಳೆ, ನಮ್ಮರ ಮಂತಕ್ ಹೋಗಿ ಬರ್ತೀನಿ, ಮನೆ ಕಳ್ರಿ ಅಂತನ ಹೇಳಿನೇ ಹೋಗಿದ್ದೆ. ಹಾ, ನನ್ಗೂ ಜವಾಬ್ದಾರಿ ಐತೆ. ಏನಾಯ್ತು ಈಗ? ಏನೂ ಆಗಿಲ್ಲ ತಾನೆ? ಅಂದ್ರೇನು ಏನೋ ಆಗ್ಬೇಕಾಗಿತ್ತಾ ನೀನ್ ಹೇಳೋದ್ ನೋಡಿದ್ರೆ? ಹಾ? ಅಯ್ಯೋ, ಏನನ್ನ ಸುಸ್ತಾದಂಗಾಗಿ ಏನಾರ ಮಧ್ಯದಿಂದ ಕೆಳಗ್ ಬಿದ್ದಿದ್ರೆ ಅವಾಗ ಒಂದ್ ಲೋಟ ನೀರ್ ಕೊಡೋರಾಗ್ಲಿ ಅಥವಾ ಕೈ ಹಿಡ್ದು ಎತ್ತರಾಗ್ಲಿ ಯಾರು ಇರ್ಲಿಲ್ಲ ಅಂತಂದ್ರೆ ಏನಾರ ಪ್ರಾಣ ಹೋದ್ರೆ ಏನ ಗತಿ? ಹಾ, ಯಾರ ಗತಿ? ಹಾ, ಅಯ್ಯೋ ಶಿಲ್ಪ, ಆತರ ಏನು ಆಗಿಲ್ಲ ಅಲ್ಲ ಅಂತ ಹೇಳ್ತಾ ಇರೋದು. ಸುಮ್ಮನೆ ಏನೇನೋ ವಟ ವಟ ಅಂತ ಮಾತಾಡ್ಬೇಡ. ನನಗೂನು ಗೊತ್ತಿದೆ ಹೆಂಗ್ ನೋಡ್ಕೋಬೇಕು ಅಂತ. ನಿನ್ನಿಂದ ನಾನು ಹೇಳ್ಸ್ಕೋಬೇಕಾಗಿಲ್ಲ ಒಬ್ಬರನ್ನ ನೋಡ್ಕೊಳ್ಳೋದ್ರ ಬಗ್ಗೆ. ಹಾ, ನಮ್ಮತ್ತೆನ ನಾನು ಹೆಂಗ್ ನೋಡ್ಕೋಬೇಕು ಅಂತ ನನಗೆ ಗೊತ್ತಿಲ್ವಾ? ಹಾ, ಹುಷಾರಿಲ್ಲ ಅಂತೇಳಿ ಮಲಗ್ಸೇ ಹೋಗಿದ್ದೀನಿ ನಾನು. ಹಂಗಂತ ಹೇಳಿ ಯಾವಾಗ್ಲೂ ಮುಂದೆನೆ ಕುತ್ಕೊಂಡಿರಕ್ಕಾಗತ್ತಾ? ನಾವ್ ಎಲ್ಗೂ ಹೋಗಂಗಿಲ್ವಾ? ಹಾ, ನಿನ್ ಕೆಲಸ ಎಷ್ಟು ಬಂದಿದ್ಯಾ ಅಷ್ಟು ನೋಡ್ಕೊಂಡು ಹೋಗ್ತಾ ಇರು. ನೋಡತ್ತೆ ನೋಡು, ಅಯ್ಯೋ ನಿನ್ಗೆ ಹುಷಾರಿಲ್ಲ ಅಂತಂದ್ರು ನೋಡ್ಕೊಳ್ಳೋರ್ ಗೊತ್ತಿಲ್ಲ ಈ ಮನೆಗೆ. ಏನೋ ನಾನು ಈ ಊರಲ್ಲಿ ಇರೋದಕ್ಕೆ ಸರಿ ಆಯ್ತು. ಅವಾಗ್ಲೂ ಅಷ್ಟೇ ಸೊಂಟ ಮುರ್ಕೊಂಡಾಗ ನಾನೇ ಬಂದು ನಿಮ್ಮನ್ನ ನೋಡ್ಕೋಬೇಕಾಯ್ತು. ಈಗ ನೋಡು, ಈಗ್ಲೂ ಸೊಸೆ ಬಂದ್ರು ನಾನೇ ನಿಮ್ಮ ನೋಡಕ್ ಬರ್ಬೇಕಾಯ್ತಾ? ಹಾ, ನಿಮ್ ಕಷ್ಟ ಸುಖ ವಿಚಾರ್ಸಕ್ಕೆ. ನೋಡು ಸೊಸೆ ಅನ್ನಿಸ್ಕೊಂಡವ್ರು ಹೆಂಗ್ ಮಾತಾಡ್ತಾರೆ ಅಂತಾನೆ. ನಾವು ನಮ್ಮ ಮಾವನ್ಗೂ ಬುದ್ಧಿ ಇಲ್ಲ, ಸರಿಯಾಗಿ ಹೇಳೋಗಲ್ಲ, ಏನೂ ಇಲ್ಲ. ಕೆಲಸ ಅಂತೇಳಿ ಹೋಗ್ತಾನೆ, ಇನ್ನೆಲ್ ಮನೆ ಕಡೆಗೆ ಬರೋದೇ ಇಲ್ಲ, ಇನ್ ರಾತ್ರಿಗೆ ಬರೋದು. ಹೋಗ್ಲಿ ಬಿಡು ಶಿಲ್ಪ, ನೀನೇ ಗುದ್ದಾಡ್ತೀಯ ಬಿಡು, ನಾನು ಚೆನ್ನಾಗೇ ಇದ್ದೀನಲ್ಲ, ನನಗೇನೂ ಆಗಿಲ್ಲ. ಹಾ ಬಿಡು, ವಯಸ್ಸಾಗೈತಿ, ಏನು ವಯಸ್ಸಾದ್ಮೇಲೆ ಏನು ಹೋದ್ರಾಯ್ತು. ಎಲ್ಲ ಮುಗ್ದೈತಿ, ನೀನು ಚೆನ್ನಾಗಿರೋ ಸಾಕು. ಸದ್ಯ ನೀನು ಹೋಟ್ಲು ನೋಡ್ಕೊಂಡು ನಿನ್ ಜೀವನ ನೀನು ನೋಡ್ಕೊ. ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಚೆನ್ನಾಗಿರೋದು ಕಲ್ತ್ಕ. ಹೆಂಗೋ ನಿನ್ನ ತಂಗಿನೂ ಮಾತಾಡ್ಸ್ಕೊಂಡ್ ಬಂದಿದ್ಯಾ, ಅವಳಿಂದ ನಿಮ್ಮ ಅಪ್ಪ ಅಮ್ಮನ ಜೊತೆಗೂ ನೀನು ಚೆನ್ನಾಗಾದ್ರೆ ನಿನ್ನ ಜೀವನನೂ ಸರಿಯಾಗುತ್ತೆ. ನನ್ನ ಬಗ್ಗೆ ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹೋಗು. ಆಹಾ, ಅವಳ ಹತ್ರ ಏನು ಜಗಳ ಮಾಡ್ಕೊಂತೀಯ? ಜಗಳ ಅಲ್ಲ ಅತ್ತೆ, ಇರೋದು ಹೇಳ್ತಾ ಇರೋದು. ನಾನು ಯಾಕೆ ಜಗಳ ಮಾಡ್ಲಿ ಹೇಳ್ರಿ? ಅಲ್ಲ, ನಮ್ಮ ಸೋದರತ್ತೆ ಅಂದಮೇಲೆ ನನಗೆ ನಿಮ್ಮ ಮೇಲೆ ಪ್ರೀತಿ ಇರಲ್ವಾ? ಹಾ, ಅದಕ್ಕೆ ಹೇಳೋದು. ನಮ್ಮ ಸಂಬಂಧಿಕರು ಆಗ್ಬೇಕು, ಸಂಬಂಧಿಕರನ್ನ ಮದುವೆ ಮಾಡ್ಕೋಬೇಕು ಅಂತ. ಬಿಡು, ಈಗೆಲ್ಲ ಮುಗ್ದೋಗೈತೆ, ಈಗ ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ರಾಧಾ, ನಮ್ಮ ಅತ್ತೆನ ಸ್ವಲ್ಪ ಹುಷಾರಾಗಿ ನೋಡ್ಕೊ, ಚೆನ್ನಾಗಾಗತ್ತಕ್ಕನಾದ್ರೂ. ಹಾ, ಹಿಂಗೆಲ್ಲನ ಬಿಟ್ ಬಿಟ್ಟು ಹೋಗ್ಬೇಡ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನು ಹೇಳ್ತಾ ಇರೋದು ನಿನ್ನೊಳ್ಳೇದಕ್ಕೇನೆ. ಹಾ, ತೀರನ ಎದ್ದು ಓಡಾಡಕ್ಕಾಗ್ದಂಗಾದ್ರೆ ಅವಾಗ ಒಂದು ಎರಡು ಎಲ್ಲ ನಾಸ್ಕೆಲೆ ಮಾಡ್ಕೊಂಡ್ರೆ ನಿನಗೆ ಕಷ್ಟ ಆಗುತ್ತೆ. ಹಾ, ಬೇಗ ಹುಷಾರಾದ್ರೆ ನಿನಗೂ ಒಳ್ಳೇದು ಅಂತ ಹೇಳ್ತಾ ಇರೋದು ಅಷ್ಟೇನೆ. ನಾನೇನೇನು ನಿನಗೆ ಕೆಟ್ಟದಾಗ್ಲಿ ಅಂತ ಹೇಳ್ತಾ ಇಲ್ಲ. ಶಿಲ್ಪ, ನೀನು ಜಾಸ್ತಿ ಏನು ಹೇಳಕ್ ಹೋಗ್ಬೇಡ, ನನಗೆ ಗೊತ್ತಿದೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತಾನೆ. ಏನಕ್ಕೆ ಬಂದಿದ್ಯಾ ಅದನ್ನ ಮುಗಿಸ್ಕೊಂಡು ಹೋಗು. ಏನಕ್ಕೆ ಬಂದೆ ನೀನೀಗ? ಹಾ, ಅಯ್ಯ, ಏನೋ ಹುಷಾರಿಲ್ಲ ಅಂತೇಳಿ ನೋಡ್ಕೊಂಡು ಹೋಗಕ್ ಬಂದಿದ್ದೀನಿ. ಏನಕ್ಕೆ ಬಂದೆ ಏನಕ್ಕೆ ಬಂದೆ ಅಂತಂದ್ರೆ, ಅಯ್ಯ ಹುಷಾರಿಲ್ದಿರೋದನ್ನ ನೋಡ್ಕೊಂಡು ಹೋಗೋದ್ ಬೇಡವಾ? ಹೇಳತ್ತೆ, ನಾನು ಬಂದಿದ್ದಪ್ಪ. ಅಯ್ಯೋ ಬಿಡಿ ಶಿಲ್ಪ, ಹೋಗ್ಲಿ ಬಿಡು. ರಾಧಾ ಬಿಡೆ ನೀನಾದ್ರೂ. ಹಾ ಆಯ್ತತ್ತೆ, ನಿಮ್ಗೆ ಸ್ವಲ್ಪ ಗಂಜಿ ಕಾಸು ಕೊಡ್ತೀನಿ, ಗಂಜಿ ಕುಡಿಯೋರಂತೆ. ಹಾ, ಸಮಾಧಾನ ಮಾಡ್ಕೊಳ್ರಿ, ಕಾಸ್ಕೊಂಬರ್ತೀನಿ.
ಯಾಕಾದ್ರೂ ಬರ್ತಾಳ ಮನೆಗೆ ಅಂತ ಅನ್ಸ್ಬಿಡುತ್ತೆ. ಹಾ, ಸುಮ್ಮನೆ ಇಲ್ಲಿ ಅಲ್ಲ, ತನ್ನ ಜೀವನನೇ ತಾನು ಸರಿಯಾಗಿ ನೋಡ್ಕೊಂಬಕ್ ಆಗ್ತಾ ಇಲ್ಲ, ಇನ್ನೊಬ್ರ ಬಗ್ಗೆ ಕಾಳಜಿ ವಹಿಸಕ್ ಬರ್ತಾಳಂತ ಇಲ್ಲಿ. ಹಾ, ಸರಿ ಅತ್ತೆ, ಹುಷಾರು, ಬರ್ತೀನಿ. ಹಾ, ದಿನ ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತೀನಿ ಬಿಡು. ಹಾ, ನಾನೇನು ಏನಾದ್ರೂ ಅಡ್ಗೆ ಗಿಡ್ಗೆ ಮಾಡ್ಕೊಂಡ್ ಬೇಕು ಅಂದ್ರೆ ಹೇಳು, ಏನಾನ ಮಾಡ್ಕೊಂಡ್ ಬರ್ತೀನಿ ಗಂಜಿ ಗಿಂಜಿ, ಅವಳು ಕಾಸು ಕೊಡ್ದಿದ್ರೆ. ಏನು ಬೇಡ, ತೊಂದ್ರೆ ತಮಕ್ ಹೋಗ್ಬೇಡ ಬಿಡು, ನೀನು ಹೋಗು, ಹೋಟೆಲ್ ನೋಡ್ಕೊ ಹೋಗಿ. ಹಾ, ಅವಾಗ ಅವಾಗ ಬಂದು ಹೋಗಮ್ಮ. ಇವಳು ಮನೆಗೆ ಯಾವಾಗ ಇರ್ತಾಳೋ ಯಾವಾಗ ಇರಲ್ವೋ ಹೇಳಕ್ಕಾಗಲ್ಲ. ಸರಿ ಅತ್ತೆ, ಆಯ್ತು, ಬರ್ತೀನಿ, ಹುಷಾರು. ಅದಕ್ಕೆ ಹೇಳೋದು, ಸಂಬಂಧಿಕರು ಮನೆಗೆ ಮಗುಗೆ ಮದುವೆ ಮಾಡ್ಕೊ ಬರಬೇಕು ಅಂತಾನೆ. ನೋಡು, ನನ್ನ ತಮ್ಮನ ಮಗಳಾಗಟೊತ್ತಿಗೆ ನನ್ನ ಕಷ್ಟ ಸುಖ ವಿಚಾರಿಸ್ತಾಳೆ. ಹ್ಞೂ ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.